ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಕೆರೆಯಲ್ಲಿ ಈಜಾಡಲು ಹೋದ ನಾಲ್ವರು ಬಾಲಕರು ನೀರು ಪಾಲಾದ ಘಟನೆ ಆಲೂರು ತಾಲೂಕಿನ ತಿಮ್ಮನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದು, ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ. ವಿಜ್ಞಾನ ಕ್ಷೇತ್ರದಲ್ಲಿ ನಮ್ಮ ಭಾರತವು ಸಾಧನೆ ಮಾಡುತ್ತಿದ್ದು, ವಿದ್ಯಾರ್ಥಿಗಳು ಎಲ್ಲವನ್ನ ಅರಿತುಕೊಂಡು ಒಳ್ಳೆಯ ಭವಿಷ್ಯ ರೂಪಿಸಿಕೊಳ್ಳುವಂತೆ ಅಶೋಕ್ ಹಾರ್ನಹಳ್ಳಿ ಕರೆ. ಕಳೆದ 2-3 ವರ್ಷಗಳಿಂದ ಹೊಳೆನರಸೀಪುರ ತಾಲೂಕಿನಲ್ಲಿ ಯಾವುದೇ ರೀತಿಯ ಮಲೇರಿಯಾ ರೋಗವು ಕಂಡುಬಂದಿಲ್ಲ. ದೊಡ್ಡಕುಂಚೇವು ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಭುವನೇಶ್ ಮಾಹಿತಿ. ವಾರ್ತೆಗಳ ವಿವರ. ಆಲೂರು ತಾಲೂಕಿನ ಕದಾಳು ಪಂಚಾಯಿತಿ ವ್ಯಾಪ್ತಿಯ ತುರುಗನಹಳ್ಳಿ ತಿಮ್ಮನಹಳ್ಳಿ ಗ್ರಾಮದ ಕೆರೆಯಲ್ಲಿ ಈಜಾಡಲು ಹೋದ 4 ಜನ 12ರಿಂದ 13 ವಯಸ್ಸಿನ ಮಕ್ಕಳು ಮೃತಪಟ್ಟ ಘಟನೆ ನಡೆದಿದೆ. ಮಧ್ಯಾಹ್ನ 12 ಗಂಟೆ ಸಮಯದಲ್ಲಿ 5 ಜನ ಬಾಲಕರು ಈಜಾಡಲೆಂದು ಕೆರೆಯ ಬಳಿ ಬಂದಿದ್ದಾರೆ. ಕಳೆದ 2-3 ದಿನಗಳಿಂದ ಮಕ್ಕಳು ಕೆರೆಯ ಬಳಿ ಬರುತ್ತಿದ್ದು, ಸ್ಥಳೀಯರು ಬೆದರಿಸಿ ಕಳಿಸಿದ್ದಾರೆ. ಇಂದು ಸಹ ಮಕ್ಕಳು ಕೆರೆಯ ಬಳಿ ಬಂದ ಸಮಯದಲ್ಲಿ ಗ್ರಾಮದ ಮಹಿಳೆಯೊಬ್ಬರು ಮಕ್ಕಳನ್ನ ಕೆರೆಯ ಬಳಿ ಹೋಗಬಾರದೆಂದು ಕೂಗಾಡಿದ್ದಾರೆ. ಈ ಸಮಯದಲ್ಲಿ ಅಲ್ಲಿಂದ ಹೋದಂತೆ ಮಾಡಿದ ಮಕ್ಕಳು ಮಹಿಳೆ ದನ ಕಾಯಲು ಬೇರೆಡೆಗೆ ಹೋದ ಸಮಯದಲ್ಲಿ ಕೆರೆಗೆ ಇಳಿದಿದ್ದಾರೆ.
ಹೆಸರು ನೀಲಾವತಿ ಅಂತ.
ಹ್ಞೂ.
ನಾನು ದನ ಮೇಯ್ಸೋಕ್ಕೆ ಅಂತ ದನ ಹೊಡ್ಕೊ ಬಂದೆ. 12 ಗಂಟೆ ಆಗಿತ್ತು ಟೈಮು.
ಹಾಂ. ಹ್ಞೂ.
ಆವಾಗ ಬಂದಾಗ ಮಕ್ಕಳು ಆ ಕಡೆ ನಿಂತಿದ್ರು.
ಹ್ಞೂ.
ನಾನು ಇಲ್ಲಿ ನೀರು ಕುಡಿಸ್ದೆ. ನೀರು ಕುಡಿಸ್ಬಿಟ್ಟು ಕೆಳಗಡೆ ಹೊಡ್ಕಂಡೆ. ನೀವು ಯಾರಿಲ್ಲ ಮಕ್ಕಳ ಅಂತ ಕೇಳಿದೆ. ನಾನು ಜ್ಯೋತಕ್ಕನ ಮನೆಯವರು, ನೆಂಟರು ಅಂತ ಹೇಳಿದರು. ನೆಂಟರು ನಾವು ಅಂದರು. ಇಲ್ಲಿಗೆ ಯಾಕೆ ಬಂದಿದ್ರಿ ಅಂದರೆ ಸುಮ್ಮನೆ ಬಂದಿದ್ವಿ ಅಂತ ಹೇಳಿದರು. ಆಮೇಲೆ ನಾನು ಇಲ್ಲಿ ಕೆರೆ ಆಳ ಐತೆ, ಹೋಗಿ ಮನೆ ಕಡೆ ಅಂತ ಬೈದೆ. ಬೈದ್ಮೇಲೆ ಅವ್ರು ಹೋದರು, ಸೀದಾ ಹೋದರು ಏರಿ ಮೇಲಾಸಿ ಹೋದವರು. ನಾನು ಕೆಳಗಡೆ ಇಳಿದೆ. ಇಳಿದ್ಮೇಲೆ ಅವರು ಮತ್ತೆ ಬಂದಾರೆ. ಮತ್ತೆ ಬಂದು ಬಟ್ಟೆ ಎಲ್ಲ ಅಲ್ಲಿ ಬಿಚ್ಚಿಟ್ಟು ಮತ್ತು ಇದ್ರೊಳಗೆ ಬಂದರೆ ಎಲ್ಲಿ ಬಂದರು ಅಂತ ಗೊತ್ತಾಗಲಿಲ್ಲ.
ಒಟ್ಟು 5 ಜನ ಕೆರೆಯ ಬಳಿ ಬಂದಿದ್ದು, ಓರ್ವ ಬಾಲಕ ಮಾತ್ರ ಹೆದರಿ ನೀರಿಗೆ ಇಳಿದಿಲ್ಲ. 3 ಮಕ್ಕಳು ಕೆರೆಗೆ ಇಳಿದಿದ್ದು, ಜೇಡಿ ಮಣ್ಣಿನಲ್ಲಿ ಕಾಲುಗಳು ಸಿಲುಕಿಕೊಂಡು ಕೊಸರಾಡಿದಾಗ ಕೆರೆಯಲ್ಲಿದ್ದ ಬಳಿ ಬೇರುಗಳು ಸುತ್ತಿಕೊಂಡು ಮಕ್ಕಳಿಗೆ ಆಚೆ ಬರಲಾಗಿಲ್ಲ. ಈ ಸಂದರ್ಭದಲ್ಲಿ ಸಹಾಯಕ್ಕೆ ಕೂಗಿಕೊಂಡಾಗ ದಡದಲ್ಲಿದ್ದ ಮತ್ತೋರ್ವ ಬಾಲಕ ಇವರನ್ನ ರಕ್ಷಿಸಲೆಂದು ಬಂದಿದ್ದಾನೆ. ಆತನನ್ನ ಹಿಡಿದುಕೊಂಡ ಮಕ್ಕಳು ಎಲ್ಲರೂ ಮುಳುಗಿದ್ದಾರೆ.
ನಾವು ದೇವೇಂದ್ರ ಅಂತ, ಟಿ ತಿಮ್ಮನಹಳ್ಳಿ ಗ್ರಾಮ. ಈ ಕೆರೆ ಈ ಇವತ್ತಿನ ದುರ್ಘಟನೆಗೆ ಕಾರಣ ನಮ್ಮ ರಾಜಕಾರಣಿಗಳು. ಈ ಒಂದು ಕೆರೆನ ಹೂಳೆತ್ತಿಲ್ಲ, ಮತ್ತು ಅದಕ್ಕೆ 2-3 ಸತಿ ಸಹ ಹೂಳೆತ್ತಿರುವಂಥ ಒಂದು ದುಡ್ಡನ್ನು ಮಾಡ್ಕೊಂಡು ತಿನ್ಕೊಂಡಿದ್ದಾರೆ. ಈ ಥರ ಒಂದು ಕಾರಣಕ್ಕೆ ಘಟನೆಗೆ ಮಕ್ಕಳು ಬಂದು ಈಜೊಡೆಯೋಕ್ಕೆ ಅಂತ ಹೋದ ಸಂದರ್ಭದಲ್ಲಿ ನಾವು ಸ್ವಲ್ಪ ಮೇಲೆ ಇದ್ದು ದನ ಕಾಯೋರು ಒಬ್ಬರು ಗಲಾಟೆ ಮಾಡಿ ಕಳಿಸಿದ್ದಾರೆ. ಪುನಃ ಮಕ್ಕಳು ಬಂದು ಈಜೊಡೆಯೋಕ್ಕೆ ಹೋಗಿ ಮತ್ತೆ ಈ ಥರ ಊದ್ಕೊಂಡಿದ್ದಾವೆ. ಆ ಕೆರೆಯನ್ನು ಹೂಳೆತ್ತಿದ್ರೆ ಇವತ್ತಿನ ಈ ದುರ್ಘಟನೆಗೆ ಕಾರಣ ಆಗ್ತಾ ಇರಲಿಲ್ಲ.
ಇದು ಇಷ್ಟಕ್ಕೆಲ್ಲ ಕಾರಣ ನಮ್ಮ ರಾಜಕಾರಣಿಗಳು. ಈ ಕೆರೆಯನ್ನು 3-4 ಸತಿ ಹೂಳೆತ್ತುವಂಥ ಒಂದು ಕೆಲಸವನ್ನು ಮಾಡಿ ಅದರದ ಬಿಲ್ಲನ್ನು ತಗೊಂಡು ಅಕ್ರಮವಾಗಿ ಬಿಲ್ ತಗೊಂಡು ತಿನ್ಕೊಂಡು.
5 ಜನ ಬಾಲಕರಲ್ಲಿ 4 ಮುಳುಗಿದ್ದು, ಮತ್ತೊಬ್ಬ ಬಾಲಕ ಕೂಗಿಕೊಂಡಾಗ ಸುತ್ತಮುತ್ತ ದನ ಮೇಯಿಸುತ್ತಿದ್ದ ಕೆಲವರು ಬಂದು ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ದಾರೆ. ನಂತರ ಅಗ್ನಿಶಾಮಕ ದಳದವರು ಬಂದು ಮೃತದೇಹಗಳಿಗಾಗಿ ತೀವ್ರ ಹುಡುಕಾಟ ನಡೆಸಿದ್ದರು. ಮೊದಲು 2 ಮೃತದೇಹಗಳು ಸಿಕ್ಕಿ ನಂತರ ಸುಮಾರು 3.5 ಗಂಟೆಯ ಸಮಯದಲ್ಲಿ ಒಂದೊಂದಾಗಿ ಮತ್ತೆ 2 ಮೃತದೇಹಗಳನ್ನು ಹೊರತೆಗೆಯಲಾಯಿತು. ಈ ಸಂದರ್ಭದಲ್ಲಿ ಮೃತ ಬಾಲಕರ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ವಿಶ್ವ, ಪೃಥ್ವಿ, ಸಾತ್ವಿಕ್, ಜೀವನ್ ಮೃತಪಟ್ಟ ದುರ್ದೈವಿ ಬಾಲಕರುಗಳು. ಚಿರಂತ್ ಅದೃಷ್ಟವಶಾತ್ ಬದುಕುಳಿದ ಬಾಲಕ. ಈ ಘಟನೆಯಿಂದಾಗಿ ಇಡೀ ಗ್ರಾಮ ದುಃಖದಲ್ಲೇ ಮುಳುಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಸತ್ಯಭಾಮ ಮಾತನಾಡಿ, ಬೇಸಿಗೆಯಲ್ಲಿ ಮಕ್ಕಳು ಹೊರಗಡೆ ಹೋದಾಗ ಪೋಷಕರು ನಿಗಾವಿಡಬೇಕು. ಪೋಷಕರು ಮಕ್ಕಳ ಬಗ್ಗೆ ಗಮನ ಹರಿಸಿದಾಗ ಈ ರೀತಿಯ ಘಟನೆಗಳನ್ನು ತಡೆಯಲು ಸಾಧ್ಯ ಎಂದರು. ಸ್ಥಳದಲ್ಲಿ ಉಪವಿಭಾಗಾಧಿಕಾರಿ ಶ್ರುತಿ, ತಹಸೀಲ್ದಾರ್ ನಂದಕುಮಾರ್ ಹಾಜರಿದ್ದರು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು.
ಕಾಲದಲ್ಲಿ ಇವಾಗ ರಜೆ ಇದೆ ಶಾಲೆಗೆ, ಮಕ್ಕಳನ್ನ ಸ್ವಲ್ಪ ಹೊರಗಡೆ ಬಿಟ್ಟಾಗ ಮಕ್ಕಳೆಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ ಅಂತಂದ್ಬಿಟ್ಟು ಒಂದು ನಿಗಾ ಇರಲಿ ತಂದೆ ತಾಯಿಗಳಿಗೆ, ಪೋಷಕರಿಗೆ. ನಿಗಾ ಇದ್ದರೆ ಮಕ್ಕಳೆಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಸೊ ಮಕ್ಕಳನ್ನ ಈ ಥರದ ಅಪಾಯದಿಂದ ತಪ್ಪಿಸ್ಬೋದು.
ಎಲ್ಲ ಬಾಡಿ ಹೊರಗಡೆ ತೆಗೆದಾಗಿದೆ.
ತೆಗೆದಾಗೆ ನಮ್ಮ ಫೈರ್ ಅವರೇ ಮಾಡಿದ್ದಾರೆ, ತೆಗೆದು.
ಇದು ಆಲೂರು ತಾಲೂಕಿನ ತುರುಗನಹಳ್ಳಿ ತಿಮ್ಮನಹಳ್ಳಿ ಗ್ರಾಮ. ಈ ಗ್ರಾಮದ ಕೆರೆಯಲ್ಲಿ ಈ ದಿನ 4 ಮಕ್ಕಳು ಈಜಾಡಕ್ಕೆ ಅಂತ ಹೇಳಿ ಬಂದು ಇಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ. ಅಲ್ಲಿ ಇವತ್ತು ಏನು ಶಾಲಾ ಕಾಲೇಜಿಗೆ ರಜಾ ಇದೆ ಅನ್ನುವಂಥ ಕಾರಣಕ್ಕೆ ಅವರು ಕಳೆದ 2-3 ದಿನದಿಂದ ಬರ್ತಾ ಇದ್ರಂತೆ. ಇಲ್ಲಿ ದನ ಮೇಯಿಸಲಿಕ್ಕೆ ಬಂದಂಥವರು ಸ್ಥಳೀಯರು ಅವರನ್ನು ಬೆದರಿಸಿ ಕಳಿಸಿದ್ದಾರೆ. ಆದರೆ ಮಕ್ಕಳು 2-3 ದಿನ ವಾಪಸ್ ಹೋಗಿದ್ದಾರೆ. ಮತ್ತೆ ಈ ದಿನ ಬಂದು ಯಾರು ಇಲ್ಲದೆ ಇದ್ದಂಥ ಸಮಯದಲ್ಲಿ ಬಂದು ಇಲ್ಲಿ ಈಜಾಡಕ್ಕೆ ಹೋಗಿದ್ದಾರೆ. ಆ ಸಮಯದಲ್ಲೂ ಕೂಡ ದನ ಮೇಯಿಸ್ತಾ ಇದ್ದ ನೀಲಾವತಿ ಅಂತ ಒಬ್ಬರು ಏನು ಮಹಿಳೆ ಇದ್ದಾರೆ, ಅವರು ಬಂದು ಆ ಮಕ್ಕಳಿಗೆ ಹೆದರಿಸಿದ್ದಾರೆ. ಹೆದರಿಸಿದಾಗ ಒಂದಷ್ಟು ದೂರ ಹೋದಂಥ ಮಕ್ಕಳು ಮತ್ತೆ ಅವರು ಆ ಕಡೆ ಹೋಗಿದ್ದನ್ನು ನೋಡಿಕೊಂಡು ಬಂದು ಇವತ್ತು ಈ ಕೆರೆಯಲ್ಲಿ ಇಳಿದಿದ್ದಾರೆ. ಇಳಿದು 4 ಜನ ಕೂಡ ಮೃತಪಟ್ಟಿದ್ದಾರೆ. ಆ ಮಕ್ಕಳ ಪೋಷಕರುಗಳನ್ನು ಹೇಳೋಕ್ಕಾಗೋದಿಲ್ಲ, ಅದನ್ನು ನೋಡೋಕ್ಕೂ ಸಹ ಸಾಧ್ಯ ಇಲ್ಲ. ಈ ರೀತಿ ಮಕ್ಕಳು ಇದು ತಾಲೂಕಿನಲ್ಲಿ 2ನೇ ಬಾರಿ. ಮೊದಲು ಹುಣಸವಳ್ಳಿ ಒಂದು ಹೊಳೆಯಲ್ಲಿ 2 ಮಕ್ಕಳು ಸತ್ತೋಗಿದ್ರು, ಇಲ್ಲಿ 4 ಜನ ಮಕ್ಕಳು ಸತ್ತೋಗಿದ್ದಾರೆ. ಪೋಷಕರು ಮತ್ತು ಸಂಬಂಧಪಟ್ಟಂತಹ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಡ ಇದೊಂದು ಈ ಬಗ್ಗೆ ಒಂದು ಮುಂಜಾಗ್ರತಾ ಕ್ರಮವಾಗಿ ಅವರಲ್ಲಿ ಅರಿವು ಮೂಡಿಸಿ ಮಕ್ಕಳು ಹಳ್ಳಿ ವ್ಯಾಪ್ತಿಯಲ್ಲಿ ಬರುವಂಥ ಮಕ್ಕಳು ಯಾವುದೇ ಕಾರಣಕ್ಕೂ ನೀರಿಗಿಳಿಬಾರ್ದು ಅನ್ನೋಂಥ ಒಂದು ಮುಂಜಾಗ್ರತೆ ಕ್ರಮವನ್ನು ವಹಿಸಿದರೆ ಬಹಳ ಅನುಕೂಲ ಅಂತ ಅನ್ನಿಸ್ತದೆ. ನಾನು ಆದಿಲ್, Amogh TV news, Aluru.
ಹಿಂದಿನ ದಿನಗಳಿಗಿಂತ ಇಂದಿನ ದಿನಗಳಲ್ಲಿ ಆಗಿರುವ ಬದಲಾವಣೆಗೆ ವಿಜ್ಞಾನದಲ್ಲಿ ಆಗಿರುವ ಹೊಸ ಹೊಸ ಆವಿಷ್ಕಾರಗಳೇ ಕಾರಣ ಎಂದು ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿ ಅಧ್ಯಕ್ಷರಾದ ಅಶೋಕ್ ಹಾರ್ನಳ್ಳಿ ತಿಳಿಸಿದರು. ನಗರದ ಸಿಟಿ ಬಸ್ ನಿಲ್ದಾಣದ ಬಳಿ ಇರುವ ಎವಿ ಕಾಂತಮ್ಮ ಮಹಿಳಾ ಕಾಲೇಜು ಹಾಗೂ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿಯವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾಲೇಜಿನ ರಜತ ಮಹೋತ್ಸವ ನೆನಪಿನ 30ನೇ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಯಾವುದೇ ವಿಚಾರವನ್ನು ತಿಳಿಯಬೇಕಾದರೆ ನಿಮ್ಮ ಬೆರಳ ತುದಿಯಲ್ಲಿಯೇ ಇದ್ದು ಅದರ ಸದುಪಯೋಗ ಮಾಡಿಕೊಳ್ಳಬೇಕು. ಇಸ್ರೋ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಹಾಸನಕ್ಕೆ ಹೆಸರು ತಂದುಕೊಟ್ಟಿದೆ. ಇಡೀ ವಿಶ್ವಸಂಸ್ಥೆಯ ವಿಜ್ಞಾನಿಗಳ ಪರವಾಗಿ ಮತ್ತು ನಾಗರಿಕರ ಪರವಾಗಿ ಕೃತಜ್ಞತೆ ಹೇಳಬೇಕು.
ಪ್ರಧಾನಿಗಳ ಮಾರ್ಗದರ್ಶನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶಕ್ಕೆ ಹೆಸರು ತಂದುಕೊಟ್ಟಿದೆ. ಅನೇಕ ಸಮಸ್ಯೆಗಳ ವೇಳೆಯೂ ಸ್ಪೇಸ್ ರಿಸರ್ಚ್ ಕ್ಷೇತ್ರದಲ್ಲಿ ಅದ್ಭುತವಾದ ಸಾಧನೆ ಮಾಡಿದೆ ಎಂದರು. ಆ ಸ್ಯಾಟಲೈಟ್ ಉಪಗ್ರಹದ ಮೂಲಕ ನಮಗೆ ಸಿಗುವ ಪ್ರತಿ ಮಾಹಿತಿಯು ಪ್ರತಿ ಜನರಿಗೂ ಉಪಯುಕ್ತವಾಗಿದೆ. ತಾಂತ್ರಿಕ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದ ಬದಲಾವಣೆ ಮಾಡಿದೆ. ಹಾಸನದ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಅನೇಕ ವಿದ್ಯಾರ್ಥಿಗಳು ಕೂಡ ಇಸ್ರೋ ಸಂಸ್ಥೆಯ ಅನೇಕ ಚಟುವಟಿಕೆಗಳನ್ನು ಮಾಡಿದ್ದಾರೆ ಎಂದು ಕಿವಿಮಾತು ಹೇಳಿದರು. ಪ್ರಸ್ತುತ ವಿಜ್ಞಾನ ಎನ್ನುವ ಕ್ಷೇತ್ರದಲ್ಲಿ ಅನೇಕ ಅವಕಾಶಗಳು ನಿಮ್ಮ ಮುಂದೆ ಇದೆ. ಅನೇಕ ಬದಲಾವಣೆಯಾಗಲು ವಿಜ್ಞಾನದಲ್ಲಿ ಆದ ಆವಿಷ್ಕಾರಗಳೇ ಕಾರಣ. ವಿಜ್ಞಾನದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದು ಎರಡೂ ಮಾಡಬಹುದು. ಯಾವ ರೀತಿ ಬಳಕೆ ಮಾಡುತ್ತೇವೆ ಎಂಬುದರಲ್ಲಿ ಅನ್ವಯವಾಗುತ್ತದೆ ಎಂದು ಸಲಹೆ ನೀಡಿದರು.
ಸಂಕ್ಷಿಪ್ತವಾಗಿ ಎಷ್ಟೋ ವಿಷಯವನ್ನು ತಿಳ್ಕೊಳ್ತಕ್ಕಂಥ ನಿಮಗೆ ಅವಕಾಶ ಇವತ್ತಿಗೆ ನಿಮಗೆ ದೊರಕಿದೆ. ನೀವು ಈ ಥರ ವಿಷಯವನ್ನು ತಿಳ್ಕೊಬೇಕಾದ್ರೆ ನೀವು ಸ್ವಲ್ಪ ಈ ವಿಷಯ ಏನಿದೆ, ಇವತ್ತು ಎಲ್ಲವೂ ಮಾಹಿತಿಯೂ ಸಹ ಒಂದು ಬರೀ ಬೆರಳಿನ ತುದಿಯಲ್ಲಿ ನಿಮಗೆ ಎಲ್ಲವೂ ಲಭ್ಯವಿದೆ. ಸ್ವಲ್ಪವನ್ನು ನಾವು ವಿಷಯವನ್ನು ನಾವು ಮಾಹಿತಿಯನ್ನು ಮುಂಚೆನೇ ತಿಳ್ಕೊಂಡು ಬಂದರೆ ನೀವು ವಿಷಯವನ್ನು ಇನ್ನೂ ಹೆಚ್ಚಿನ ಗ್ರಹಣವನ್ನು ನಾವು ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಆ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡಿ ಇವತ್ತಿನ ದಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಹೆಸರು ತಂದುಕೊಟ್ಟಿರೋದು ಇಸ್ರೋ ಸಂಸ್ಥೆ. ನಾವು ಸುಮಾ ಹಿರೇಮಠ ಅವರ ಮೂಲಕ ಇಡೀ ಇಸ್ರೋ ಸಂಸ್ಥೆ ಎಲ್ಲ ವಿಜ್ಞಾನಿಗಳಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಎಲ್ಲ ನಾಗರಿಕರ ಪರವಾಗಿ ನಾವು ಒಂದು ಕೃತಜ್ಞತೆಯನ್ನು ಹೇಳಬೇಕು. ಇವತ್ತು ಪ್ರಧಾನಮಂತ್ರಿಗಳ ಮಾರ್ಗದರ್ಶನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶಕ್ಕೆ ಹೆಸರನ್ನ ತಂದುಕೊಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಭಾರತದಲ್ಲಿ ಇವತ್ತಿನ ದಿನ ಈ ಅಮೆರಿಕಾದವರು ಸ್ಯಾಂಕ್ಷನ್ ಹಾಕಿದಂಥ ಸಂದರ್ಭದಲ್ಲೂ ಸಹ ಅನೇಕ ಸಮಸ್ಯೆಗಳ ವಿರುದ್ಧ ಇದ್ದರಲ್ಲೂ ಸಹ ನಮ್ಮದೇ ಆದಂಥ ಒಂದು ವಿಜ್ಞಾನದಲ್ಲಿ ಈ ಸ್ಪೇಸ್ ರಿಸರ್ಚ್ ಅಂತಕ್ಕಂಥ ಒಂದು ಕ್ಷೇತ್ರದಲ್ಲಿ ಅದ್ಭುತವಾದಂಥ ಸಾಧನೆಯನ್ನು ಮಾಡಿದೆ. ಅನೇಕ ಬೇರೆ ಬೇರೆ ದೇಶಗಳು ಈ ಚಂದ್ರಯಾನ 3 ಆ ಸಂದರ್ಭದಲ್ಲಿ ಚಂದ್ರನ ಮೇಲೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ದೇಶದಲ್ಲಿ ಹೋದಂಥ ಒಂದು ಚಂದ್ರಯಾನಕ್ಕೆ ಹೋದಂಥ ಒಂದು ಯಾವ ಒಂದು ಕಾರ್ಯವನ್ನೇ ಮಾಡಲಿಲ್ಲ. ಅದು ಯಾವುದೋ ಬ್ರಿಟನ್ದು ಯಾವುದೋ ಒಂದು ಅದು ಒಂದು ಫೇಲ್ಯೂರ್ ಆಯಿತು. ಆದರೆ ನಮ್ಮದು ಒಂದು ಯಶಸ್ವಿಯನ್ನು ಮಾಡಿದ್ದು ಇಡೀ ದೇಶಕ್ಕೆ ಹೆಮ್ಮೆಯನ್ನು ತರ್ತಕ್ಕಂಥ ಒಂದು ಸಂಸ್ಥೆ ಇಸ್ರೋ ಸಂಸ್ಥೆ. ಪ್ರತಿಯೊಂದು ಇವತ್ತಿನ ದಿನ ಆ ಒಂದು ಸ್ಯಾಟಲೈಟ್ನ ಉಪಗ್ರಹಗಳ ಮೂಲಕ ನಮಗೆ ಸಿಗ್ತಕ್ಕಂಥ ಪ್ರತಿಯೊಂದು ಮಾಹಿತಿಯು ಅನೇಕ ರೀತಿಯಲ್ಲಿ ಜನರಿಗೆ ಉಪಯೋಗವನ್ನು ಮಾಡ್ತಕ್ಕಂಥ, ನಮಗೆ ಅನೇಕ ಸಾರಿ ಗೊತ್ತಾಗೋದಿಲ್ಲ. ಇವತ್ತಿನ ದಿನ ನಾವು ಬೆಂಗಳೂರಿನಲ್ಲಂತೂ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ಬೇಕಾದ್ರೆ ನಮ್ಗೆ ರಸ್ತೆಗಳೇ ಮರ್ತೋಗಿದೆ. ನ್ಯಾವಿಗೇಷನ್ ಇಲ್ದಲೇ ಹೋದರೆ ನಮಗೆ ದಾರಿನೇ ಗೊತ್ತಾಗೋದಿಲ್ಲ. ಆ ಪರಿಸ್ಥಿತಿಯಲ್ಲಿ ಅನೇಕ ಒಂದು ತಾಂತ್ರಿಕ ಕ್ಷೇತ್ರದಲ್ಲಿ ಅದ್ಭುತವಾದಂಥ ಬದಲಾವಣೆ ಮಾಡಿದೆ. ನಮ್ಮ ಹಾಸನದ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಅನೇಕ ವಿದ್ಯಾರ್ಥಿಗಳು ಸಹ ನಮ್ಮಲ್ಲಿ ಯಾವ ಅಲುಮ್ನಿಗಳು ಹೋಗಿದ್ದಾರೋ ಸಹ ಅವರು ಸಹ ಇಸ್ರೋ ಸಂಸ್ಥೆಯ ಅನೇಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ದತ್ತಿ ಉಪನ್ಯಾಸದಲ್ಲಿ ಇಸ್ರೋ ಬೆಂಗಳೂರಿನ ಕಂಟ್ರೋಲ್ ಸಿಸ್ಟಮ್ ಗ್ರೂಪ್ ವಿಭಾಗದ ಮುಖ್ಯಸ್ಥರಾದ ಸುಮಾ ಹಿರೇಮಠ ಅವರು ಪ್ರೊಜೆಕ್ಟರ್ ಮೂಲಕ ಕೆಲ ಪ್ರಮುಖ ವಿಚಾರಗಳನ್ನು ತಿಳಿಸಿಕೊಟ್ಟರು. ಭಾಗವಹಿಸಿದ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆದುಕೊಂಡರು. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದ ಪುಸ್ತಕ ಬಿಡುಗಡೆಗೊಳಿಸಿದರು.
ಬಟ್ ಇವಾಗ ಏನಾಗಿದೆ, ಯೂಸರ್ ಬೇಸ್ಡ್ ಸ್ಯಾಟಲೈಟ್ಸ್ ಅಂತ ಕರಿತೀವಿ. Users, any user, it can be any private user, They can put forth the demand. ಆ ಸ್ಯಾಟಲೈಟ್ಸ್ನ we hand over to them. If they have the ground station, they can manage. But in case of any problem, we are there to attend. ಈ ಥರ ಪ್ರೋಗ್ರಾಮ್ಸ್ಗಳನ್ನ ನಾವು ಮಾಡ್ಕೊಂಡು ಹೋಗ್ತೀವಿ. Okay, apart from that, we have ಈ ಚಂದ್ರಯಾನ್ ಒಂದು ಎಕ್ಸಾಂಪಲ್ ಹೇಳಿದೆ. They are all scientific exploring satellites ಅಂತ. This is purely for exploring space and to conduct scientific experiments. ಆ ನಿಟ್ಟಿನಲ್ಲಿ ಈ ಚಂದ್ರಯಾನ್ 1, ಚಂದ್ರಯಾನ್ 2, ಚಂದ್ರಯಾನ್ 3, Mangalyaan, Mars orbiter mission, AstroSat. AstroSat ಗೊತ್ತಿಲ್ಲ ನೀವು ಕೇಳಿದ್ರೋ ಇಲ್ಲೋ, it's one of the rare and a very significant satellite what ISRO has built. ಈ ಹಬಲ್ ಟೆಲಿಸ್ಕೋಪ್ ಕೇಳಿರ್ಬೋದು ನೀವು ನಾಸಾದವರು. ಅದೇ ಥರ AstroSat is India space telescope. ಈ ಸ್ಯಾಟಲೈಟ್ ಯೂಸ್ ಮಾಡಿಕೊಂಡು lot many discoveries have happened. ಈ ಸೈಂಟಿಫಿಕ್ ಕಮ್ಯುನಿಟಿಗೆ ತುಂಬ ಬೆನಿಫಿಟ್ ಆಗಿದೆ ಈ ಸ್ಯಾಟಲೈಟ್.
ಕಾರ್ಯಕ್ರಮದಲ್ಲಿ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿ ಕಾರ್ಯದರ್ಶಿ RT Dyavegowda, ಕೋಶಾಧ್ಯಕ್ಷರಾದ SD Sridhar, ಜಂಟಿ ಕಾರ್ಯದರ್ಶಿ ಡಾಕ್ಟರ್ DC Arvind, ಆಡಳಿತ ಕಚೇರಿ ವ್ಯವಸ್ಥಾಪಕರಾದ ಶ್ರೀರಾಮಕೃಷ್ಣಯ್ಯ, ಎವಿಕೆ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ C Yatishwar, ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ KS Chandrashekhar ಇತರರು ಉಪಸ್ಥಿತರಿದ್ದರು. ಕಳೆದ 2-3 ವರ್ಷಗಳಿಂದ ಹೊಳೆನರಸೀಪುರ ತಾಲೂಕಿನಲ್ಲಿ ಯಾವುದೇ ರೀತಿಯ ಮಲೇರಿಯಾ ರೋಗವು ಕಂಡುಬಂದಿಲ್ಲ ಎಂದು ದೊಡ್ಡಕುಂಚೇವು ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಭುವನೇಶ್ ತಿಳಿಸಿದರು. ಹೊಳೆನರಸೀಪುರ ತಾಲೂಕಿನ ದೊಡ್ಡಕುಂಚೇವು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಡೆದ ವಿಶ್ವ ಮಲೇರಿಯಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಮಲೇರಿಯಾ ರೋಗವು ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಬರುವಂತಹದ್ದು. ಅನೇಕ ಜನರು ಕೂಲಿ ಕೆಲಸಕ್ಕಾಗಿ ಮಲೆನಾಡಿನ ಕಾಫಿ ಗಿಡದ ಕೆಲಸಕ್ಕಾಗಿ ಹೋಗಿ ಅಲ್ಲಿಂದ ಬಂದ ನಂತರ ಮಲೇರಿಯಾ ರೋಗಕ್ಕೆ ತುತ್ತಾಗಿ ಮಲೇರಿಯಾದಿಂದ ತುಂಬಾ ಜನರುಗಳು ಸಾವಿಗೀಡಾಗುತ್ತಿದ್ದರು. ಅದನ್ನು ಮನಗಂಡು ಸರ್ಕಾರವು ಅನೇಕ ಆರೋಗ್ಯ ಅರಿವು ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸುವುದರ ಜೊತೆಗೆ ಎಲ್ಲೆಲ್ಲಿ ಕೆರೆಗಳು, ಹೊಂಡಗಳು ಇರುವಂತಹ ಸ್ಥಳಗಳಲ್ಲಿ ಗಪ್ಪಿ, ಗ್ಯಾಂಬೋಸಿ ಎಂಬ ಮೀನುಗಳನ್ನು ಬಿಡುತ್ತಿರುವುದರಿಂದ ಮಲೇರಿಯಾ ರೋಗ ಹರಡುವ ಸೊಳ್ಳೆಗಳು ನೀರಿನಲ್ಲಿ ಉತ್ಪತ್ತಿ ಮಾಡುವಂತಹ ಮೊಟ್ಟೆಗಳನ್ನು ತಿನ್ನುವುದರಿಂದಲೂ ಮಲೇರಿಯಾ ರೋಗವನ್ನು ನಿಯಂತ್ರಣಕ್ಕೆ ಬಂದಿದೆ. ಆರೋಗ್ಯ ಇಲಾಖೆಯು ಹಲವಾರು ವರ್ಷಗಳಿಂದ ಆರೋಗ್ಯ ಇಲಾಖೆಯಲ್ಲಿ ಸುರಕ್ಷತಾಧಿಕಾರಿಗಳು, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತೆಯರ ಮೂಲಕ ಪ್ರತಿ ಗ್ರಾಮಗಳ ಮನೆ ಮನೆಗಳಿಗೂ ಭೇಟಿ ನೀಡಿ ಜ್ವರ ಬಂದಂತಹ ವ್ಯಕ್ತಿಗಳಿಂದ ರಕ್ತ ಲೇಪನವನ್ನ ಮಾಡಿಸಿ ಪ್ರಯೋಗಶಾಲೆಗೆ ಕಳುಹಿಸಿ ಪರೀಕ್ಷೆಗೆ ಒಳಪಡಿಸಿ ತುರ್ತಾಗಿ ಚಿಕಿತ್ಸೆ ಪಡೆಯುವಂತಹ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದರು.
ಇದ್ರು ಅಥವಾ ಇಲ್ಲಿಗೆ ಬಂದು ಮಲೇರಿಯಾ ಅಂತೇಳಿ ಮಲಗ್ತಾ ಇದ್ರು. ಈಗ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಮಲೇರಿಯಾ ಬಗ್ಗೆ ಅಷ್ಟೊಂದು ಹೆಚ್ಚು ಮಲೇರಿಯಾ ಕಾಯಿಲೆಗಳು ಕಾಣ್ತಾ ಇಲ್ಲ. ಯಾಕೆಂದ್ರೆ ಮಲೇರಿಯಾ ಅನ್ನೋದೊಂದು ಅನಾಫಿಲಿಸ್ ಅಂತ ಹೆಣ್ಣು ಸೊಳ್ಳೆ, ಅದರಿಂದ ಬರೋ ಸೊಳ್ಳೆ, ಅದು ಕಾಯಿಲೆ. ಅದು ಸರ್ಕಾರ ಅದನ್ನ ನಿಯಂತ್ರಣ ಮಾಡಬೇಕು ಅಂತ ಒಂದು ಕಾಲದಲ್ಲಿ ತುಂಬಾ ಜಾಸ್ತಿ ಮರಣಗಳಾಗ್ತಿತ್ತು. ಅದರಿಂದ ತುಂಬಾ ಜನ ಸಾಯ್ತಿದ್ರಿಂದ, ತುಂಬಾ ಜನ ಅದರಿಂದ ಎಫೆಕ್ಟ್ ಆಗ್ತಿದ್ರಿಂದ ಸರ್ಕಾರ ತುಂಬಾ ನಿಯಂತ್ರಣ ಕಾರ್ಯಕ್ರಮಗಳನ್ನ ಕೈಗೊಳ್ತು. ಏನ್ ನಿಯಂತ್ರಣ ಕಾರ್ಯಕ್ರಮಗಳು ಕೈಗೊಳ್ತು ಅಂತಂದ್ರೆ, ಈಗ ಎಲ್ಲೆಲ್ಲಿ ಕೆರೆಗಳಿದೆ, ಎಲ್ಲೆಲ್ಲಿ ದೊಡ್ಡ ದೊಡ್ಡ ತೊಟ್ಟಿಗಳಿದೆ, ಅಲ್ಲಿ ಗಪ್ಪಿ ಮೀನು ಮತ್ತೆ ಗ್ಯಾಂಬೂಸಿಯಾ ಮೀನು ಅಂತ ಅಂದ್ಬಿಟ್ಟು ಕರಿತೀವಿ ನಾವು. ಈ ಗ್ಯಾಂಬೂಸಿಯಾ ಮೀನು ಅಂತಂದ್ರೆ ಈಗ ನೀವು ಕೆರೆ ಮೀನು ಇಲ್ಲಿ ಬಿಡ್ತಿರಲ್ಲ, ಆ ಮೀನು ಮಲೇರಿಯಾ ಸೊಳ್ಳೆದು ಮೊಟ್ಟೆಗಳನ್ನ ತಿಂದಾಕ್ಬಿಡುತ್ತೆ.
ಅದನ್ನು ಎಲ್ಲ ಕಡೆ ಬಿಟ್ಟಾದ್ರಿಂದ ಅದು ನಿಮಗೆ ಒಂದು ರೀತಿ ಜೀವನಾಂಶಕ್ಕೂ ಆದಂಗೆ ಆಗಿತ್ತು ಹಳ್ಳಿ ರೈತರುಗಳಿಗೆ. ಮತ್ತು ಇನ್ನೊಂದು ರೀತಿ ಮಲೇರಿಯಾ ಸೊಳ್ಳೆಯನ್ನು ನಿಯಂತ್ರಣ ಮಾಡ್ದಂಗೆ ಆಯಿತು. ಅದು ಒಂದಾದರೆ ಸರ್ಕಾರದವರು ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಯಾರು ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಿದಾರಲ್ಲ ಅವ್ರ ಮುಖಾಂತರ ಎಲ್ಲರನ್ನೂ ಕೂಡ ಫೀಲ್ಡಿಗೆ ಕಳಿಸಿ, ಅಂದರೆ ಎಲ್ಲರನ್ನೂ ಹಳ್ಳಿ ಹಳ್ಳಿಗೆ ಕಳಿಸಿ, ಯಾರದೇ ಜ್ವರ ಬಂದರೂ ಅವ್ರಿಗೆ ರಕ್ತ ಪರೀಕ್ಷೆನ ಬೇಗ ತುರ್ತಾಗಿ ಮಾಡಿ ಅದನ್ನು ನಾವು ಆ್ಯಕ್ಟಿವ್ ಸ್ಮಿಯರ್, ಪ್ಯಾಸಿವ್ ಸ್ಮಿಯರ್ ಅಂತ ಕರಿತೀವಿ. ಆ ಥರ ಅಂದರೆ ಇಲ್ಲಿಗೆ ಬಂದವ್ರನ್ನ ನಾವೇ ತಗೊಂಡ್ರೆ ಅದು ಪ್ಯಾಸಿವ್ ಸ್ಮಿಯರು, ಅಥವಾ ಯಾರು ಜ್ವರ ಇರ್ತದಲ್ಲ ಅವ್ರ ಮನೆ ಮನೆಗೆ ಹೋಗಿ ನಾವು ಬ್ಲಡ್ ತೆಗೆದ್ಬಿಟ್ಟು ಅದನ್ನು ಮಲೇರಿಯಾ ಇದೆಯಾ ಅಂತ ಪತ್ತೆ ಹಚ್ಚೋದಕ್ಕೆ ಆ್ಯಕ್ಟಿವ್ ಸ್ಮಿಯರ್ ಅಂತ ಅವೆಲ್ಲ ಕಾರ್ಯಕ್ರಮಗಳನ್ನ ಕೈಗೊಂಡ್ಬಿಟ್ಟು ಇವಾಗ ಮಲೇರಿಯಾ ಪೂರ್ತಿ ನಿಯಂತ್ರಣದಲ್ಲಿ ಬಂದಿದೆ. ಮಲೇರಿಯಾದಲ್ಲಿ ಒಂದು 3-4 ಥರದ ಮಲೇರಿಯಾ ಇದೆ. ಹಾಸನಲ್ಲಿ ಇಡೀ ಪ್ರಪಂಚದಲ್ಲಿ ಹಾಸನದೇ ಆದಂಥ ಒಂದು ಮಲೇರಿಯಾ ಶೈಲಿ ಇದೆ. ಅಂದರೆ ಪ್ಲಾಸ್ಮೋಡಿಯಂ ಮಲೇರಿಯಾ ಮಲೇರಿಯಾ ಅಂತ ಕರಿತೀವಿ. ಅದು ಮಲೇರಿಯಾ ಮಲೇರಿಯಾ ಅಂತ ಹಾಸನದಲ್ಲಿತ್ತು. ಮುಂಚೆ ಬಹಳ ಜನ ಸಾವು ನೋವುಗಳಾಗ್ತಿತ್ತು. ಇವಾಗ ಹೊಳೆ ನರಸೀಪುರದಲ್ಲಿ ಕಳೆದ 2ರಿಂದ 3 ವರ್ಷದಿಂದ ಯಾವುದೇ ಹೊಸ ಕೇಸ್ಗಳು ಪತ್ತೆ ಆಗಿಲ್ಲ. ಹೊಸ ಕೇಸ್ಗಳು ಪತ್ತೆ ಆಗಿಲ್ಲ. ಹಂಗಂತ ಯಾವುದೇ ಮಲೇರಿಯಾ ಕೇಸ್ಗಳು ಬಂದ್ರೂ ಇಲ್ಲಿಂದ ಬಂದಿದ್ದಲ್ಲ, ಬೇರೆ ಏರಿಯಾಯಿಂದ, ಅಂದರೆ ಬೇರೆ ಊರಿಂದ ಇಲ್ಲಿಗೆ ಬಂದಿದೆ ಅಂತ ಅರ್ಥ.
ಸಮಾರಂಭದಲ್ಲಿ ಡಾಕ್ಟರ್ ಶ್ರದ್ಧಾ, ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷತಾಧಿಕಾರಿ ಪದ್ಮ, ಆರೋಗ್ಯ ನಿರೀಕ್ಷಣಾಧಿಕಾರಿ ಎಂಕೆ ಗೌರೀಶ್, ಪ್ರಾಥಮಿಕ ಆರೋಗ್ಯ ಸುರಕ್ಷತಾಧಿಕಾರಿ ಶ್ರುತಿ, ಗ್ರಾಮಸ್ಥರು, ಎನ್ಸಿಡಿ ಹಾಗೂ ಆಸ್ಪತ್ರೆ ಸಿಬ್ಬಂದಿ ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ಭೀಮಾ ಅಕ್ಷಯ ತೃತೀಯ ಮೇ 9ರಿಂದ 12ರವರೆಗೆ ಪ್ರತಿ ಗ್ರಾಂ ಚಿನ್ನದ ಮೇಲೆ 500 ರೂಪಾಯಿವರೆಗಿನ ರಿಯಾಯಿತಿ ಪಡೆಯಿರಿ.
ವಜ್ರದ ಪ್ರತಿ ಕ್ಯಾರೆಟ್ ಮೇಲೆ ಪಡೆಯಿರಿ 7,000 ಕ್ಯಾಶ್ ಬ್ಯಾಕ್, ಜೊತೆಗೆ 1 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್.
ಹೆಚ್ಚುವರಿಯಾಗಿ ಬೆಳ್ಳಿಯ ಪ್ರತಿ ಕೆಜಿ ಮೇಲೆ ರೂಪಾಯಿ 5,000ವರೆಗಿನ ರಿಯಾಯಿತಿ. ಅಷ್ಟೇ ಅಲ್ಲ, ಲಕ್ಕಿ ಡ್ರಾ ಮೂಲಕ 1 ಕೆಜಿ ಚಿನ್ನದ ನಾಣ್ಯಗಳನ್ನ ಗೆಲ್ಲಬಹುದು.
ಮೇ 8ರವರೆಗಿನ ಅಡ್ವಾನ್ಸ್ ಬುಕಿಂಗ್ಸ್ ಮೇಲೆ ಆಕರ್ಷಕ ಕೊಡುಗೆಗಳು ಲಭ್ಯ. ಎಲ್ಲ ಭೀಮಾ ಜ್ಯುವೆಲರ್ಸ್ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ಅಧ್ಯಯನ ಪದವಿ ಪೂರ್ವ ಕಾಲೇಜು ಹಾಸನ. ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಅಧ್ಯಯನ ಪದವಿ ಪೂರ್ವ ಕಾಲೇಜು ನಿಮ್ಮ ಭವಿಷ್ಯದ ಕನಸನ್ನ ನನಸಾಗಿಸಿಕೊಳ್ಳಲು ಹಾಗೂ ವಿಜ್ಞಾನ ವಿದ್ಯಾರ್ಥಿಗಳಿಗಾಗಿಯೇ ಪ್ರತ್ಯೇಕವಾಗಿದ್ದು ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸಜ್ಜಾಗಿದೆ. 2024-25ನೇ ಸಾಲಿಗೆ ಪ್ರವೇಶಾತಿ ಆರಂಭವಾಗಿದ್ದು ನಮ್ಮಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳು ಲಭ್ಯವಿದೆ. ಅಲ್ಲದೆ ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣಾಭಿವೃದ್ಧಿಗಾಗಿ ಬೋರ್ಡ್ ಶಿಕ್ಷಣದೊಂದಿಗೆ ಸಿಇಟಿ, ನೀಟ್, ಜೆಇಇ ಕೋರ್ಸ್ಗಳನ್ನು ಸಂಯೋಜಿಸಲಾಗಿದೆ. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿದೆ. ಇಂದೇ ದಾಖಲಾತಿಗಾಗಿ ಸಂಪರ್ಕಿಸಿ ಅಧ್ಯಯನ PU college, 60 feet road, Buddha Marga, Vidyanagar, Hassan. Phone numbers 08172357504 ಮತ್ತು 9019526599.
ಕನ್ಸಿಂದ ಅಕ್ಷಯ ತೃತೀಯ ಪ್ರಯುಕ್ತ ಒಳ್ಳೊಳ್ಳೆ ಆಫರ್ಸ್ ಬಿಟ್ಟಿದ್ದೀವಿ. ವೇಸ್ಟೇಜು ಮೇಕಿಂಗ್ ಮೇಲೆ 50% ಆಫರ್ ಇದೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ಲೈಟ್ ವೆಯ್ಟಲ್ಲಿ ಇಯರಿಂಗ್ಸು, ರಿಂಗ್ಸು ಮತ್ತು ಲಾಂಗಾರ, ನೆಕ್ಲೆಸ್ ಎಲ್ಲ ಚೆನ್ನಾಗಿ ಬಂದಿದೆ. ಮತ್ತು ಇನ್ನು ನಮ್ಮಲ್ಲಿ ಸ್ಕೀಮ್ ಕೂಡ ಇದೆ. ಸ್ಕೀಮಲ್ಲಿ 11 ಮಂತ್ ಸ್ಕೀಮ್ ಇದೆ. ವೇಸ್ಟೇಜ್ ಇರಲ್ಲ, ಮೇಕಿಂಗ್ ಇರಲ್ಲ. ಓನ್ಲಿ 3% GST ಮಾತ್ರ ಆ್ಯಡ್ ಆಗುತ್ತೆ ನಿಮಗೆ. ನಮ್ಮಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸು ಬರ್ತಾ ಇರುತ್ತೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೆಲ್ಲ ಫೋಟೋಸು ಅಪ್ಲೋಡ್ ಮಾಡ್ತೀವಿ. ಲೈಕ್ ಮಾಡಿ ಮತ್ತು ಫಾಲೋ ಕೂಡ ಮಾಡಿ, ಬಂದು ವಿಸಿಟ್ ಮಾಡಿ. ಆಫರ್ ಕೂಡ ಅಪ್ಲೈ ಆಗುತ್ತೆ ನಿಮಗೆ. ಈ ಮಂತ್ ಮೇ 10thವರೆಗೂ ಅಕ್ಷಯ ತೃತೀಯ ಪ್ರಯುಕ್ತ ಆಫರ್ ಕೂಡ ನಡೀತಾ ಇರುತ್ತೆ. ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ, ಐಟಮ್ಸ್ ಎಲ್ಲ ನೋಡಿ, ಕಲೆಕ್ಷನ್ಸ್ ಇಷ್ಟ ಆದರೆ ತಗೊಳ್ಳಿ sir. Thank you.
Sujala PU college.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala PU college
Science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. ಸುಜಲಾ PU college.
ನಮ್ಮಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ.
Sujala PU college, Apoorva hotel road, ಉತ್ತರ ಬಡಾವಣೆ, Hassan.
Mobile number 9900324364 or 8310486679 or 7259622214.
Sujala PU college, ಸುಭದ್ರತೆಯ college.
ವಿಸ್ತಾರ ಅಕಾಡೆಮಿ ನಿಮ್ಮ ಮಕ್ಕಳಿಗೆ ಅವರ ಕನಸನ್ನ ನನಸಾಗಿಸಲು ಇದೊಂದು ಸುವರ್ಣಾವಕಾಶ. ನಿಮ್ಮ ಮಗುವನ್ನ ಶಾಲಾ ಹಂತದಲ್ಲಿ ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡಿಸಲು ಬಯಸ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಸರುವಾಸಿಯಾದ the best coaching centre in Hassan, ಅದುವೇ ವಿಸ್ತಾರ ಅಕಾಡೆಮಿ. ನಮ್ಮಲ್ಲಿ 3ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಅವರ ಕೌಶಲ್ಯವನ್ನ ಹೆಚ್ಚಿಸಲು ವಿವಿಧ ರೀತಿಯ ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರತಿಷ್ಠಿತ ರೆಸಿಡೆನ್ಷಿಯಲ್ ಸ್ಕೂಲ್ಗಳಾದಂತಹ ನವೋದಯ ಸ್ಕೂಲ್, ಸೈನಿಕ್ ಸ್ಕೂಲ್, ರಾಷ್ಟ್ರೀಯ ಮಿಲಿಟರಿ ಶಾಲೆ, ರಾಷ್ಟ್ರೀಯ Indian military college, Olympiad, national talent search exams ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೋಚಿಂಗ್ ನೀಡಲಾಗುತ್ತದೆ. ಈಗಾಗಲೇ ತರಗತಿಗಳು ಪ್ರಾರಂಭವಾಗಿದ್ದು, ಆಸಕ್ತಿ ಉಳ್ಳ ವಿದ್ಯಾರ್ಥಿಗಳು ನಿಮ್ಮ ದಾಖಲಾತಿಯನ್ನ ಮಾಡಿಕೊಳ್ಳಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳು ಕೂಡ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಸ್ತಾರ ಅಕಾಡೆಮಿ, ಬುದ್ಧ ಮಾರ್ಗ, ವಿದ್ಯಾನಗರ, hassan.
ಫರ್ನಿಚರ್ ಮತ್ತೆ ಇಂಟೀರಿಯರ್ ಮಾಡಿಸೋಕೆ ಒಳ್ಳೆ ಮೆಟೀರಿಯಲ್ಸ್ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ಒಂದೊಳ್ಳೆ ಜಾಗ, ಶ್ರೀ ಶ್ಯಾಮ್ ಪ್ಲೈವುಡ್ಸ್. ಹಾಸನದ ನೆಹರು ರಸ್ತೆಯಲ್ಲಿ ಶ್ರೀ ರಂಗನಾಥ ಹಾಲ್ನ ಎದುರು ಇರುವ ಶ್ರೀ ಶ್ಯಾಮ್ ಪ್ಲೈವುಡ್ಸ್ ನಲ್ಲಿ ಎಲ್ಲ ಬಗೆಯ door fittings, plywood, vinyl wood fittings, fibre ಡೋರ್ಗಳು, ವಿವಿಧ ಬಗೆಯ ಮೌಲ್ಡಿಂಗ್ ವುಡನ್ ಡೋರ್ಗಳು ಮತ್ತು ಲ್ಯಾಮಿನೇಟ್ಸ್ ಹಾಗೂ ಇಟಾಲಿಯನ್ ಕಿಚನ್ ಬಾಸ್ಕೆಟ್ ಸಹ ದೊರೆಯುತ್ತದೆ. ನಮ್ಮಲ್ಲಿ ಬ್ರಾಂಡೆಡ್ ಕಂಪನಿಗಳಾದ ಗೋದ್ರೇಜ್, ಯುನಿಫಾ, ಗ್ರೀನ್ ಪ್ಲೈ, ಆರ್ಟೆಡ್ ಲ್ಯಾಬ್, ಕಿಟ್ ಪ್ಲೇ, ಸೆಂಚುರಿ ಪ್ಲೇ ವಸ್ತುಗಳು ಸಹ ಲಭ್ಯವಿದ್ದು, ನಮ್ಮ ಎಲ್ಲ ಅಗತ್ಯತೆಗಳು ಒಂದೇ ಸೂರಿನಡಿನಲ್ಲಿ ಲಭ್ಯವಿದೆ. ಪ್ಲೈವುಡ್ ಸಂಬಂಧಿತ ಯಾವುದೇ ವಸ್ತುಗಳಿಗೆ ಇಂದೇ ಭೇಟಿ ನೀಡಿ. ಶ್ರೀ ಶ್ಯಾಮ್ ಪ್ಲೈವುಡ್, ನೆಹರು ರಸ್ತೆ, ಶ್ರೀ ರಂಗನಾಥ ಹಾಲ್ ಎದುರು, hassan. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035832258.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಗರದ ಆರ್ಸಿ ರಸ್ತೆ ಬಳಿ ಇರುವ ಗಂಧದಕೋಟೆ ಆವರಣದಲ್ಲಿರುವ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಪ್ರೊಫೆಸರ್ ಡಿಕೆ ಮಂಜಯ್ಯ ಅವರನ್ನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರಾದ ವೆಂಕಟೇಗೌಡ ಇದೇ ವೇಳೆ ಮಾತನಾಡಿ, ಪ್ರಾಂಶುಪಾಲರಾದ ಡಿಕೆ ಮಂಜಯ್ಯ ಅವರು ಮಾತನಾಡಿ, ಗ್ರಾಮೀಣ ಭಾಗದಿಂದ ಬರುವ ವಿದ್ಯಾರ್ಥಿಗಳಿಗೆ ಯಾವ ಕೊರತೆ ಆಗದಂತೆ ಪಾಠ ಪ್ರವಚನ, ಗ್ರಂಥಾಲಯ ಸೌಲಭ್ಯ, ಕುಡಿಯುವ ನೀರು, ಕಂಪ್ಯೂಟರ್ ಸೌಲಭ್ಯ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಿದಲ್ಲದೆ ಸ್ಥಳಭೇಟಿ, ಜಾಗೃತಿ ಕಾರ್ಯಕ್ರಮ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಲಾಗುತ್ತಿದೆ. ಶೈಕ್ಷಣಿಕ ಹಿತದೃಷ್ಟಿಯಿಂದ ಇವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ತಿಳಿಸಿದರು. ಡಿಕೆ ಮಂಜಯ್ಯ ಅವರು ಅನೇಕ ಸಭೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಹಾಗೂ ಹತ್ತಾರು ಪ್ರಶಸ್ತಿಗಳು ಬಂದಿದ್ದರೂ ಎಲೆಮರೆ ಕಾಯಿಯಂತೆ ಶಿಸ್ತುಬದ್ಧ ಕರ್ತವ್ಯ ನಿರ್ವಹಿಸುವ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇವರು ಮುಂದೆಯೂ ಉತ್ತಮ ಕಾರ್ಯ ಮಾಡಲಿ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಗಿದೆ ಎಂದರು.
ಮಹಿಳಾ ಪ್ರಥಮ ಕಾಲೇಜ್, RC ರಸ್ತೆ, ಗಂಧದಕೋಟೆ, hassan. ಇಲ್ಲಿ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಗ್ರಾಮೀಣ ಭಾಗದಿಂದ ಬರುವ ವಿದ್ಯಾರ್ಥಿಗಳಿಗೆ ಯಾವುದೇ ಕೊರತೆಗಳು ಆಗದಂತೆ ಪಾಠ, ಪ್ರವಚನ, ಗ್ರಂಥಾಲಯ ಸೌಲಭ್ಯ, ಕುಡಿಯುವ ನೀರು, ಕಂಪ್ಯೂಟರ್ ಸೌಲಭ್ಯ ಮತ್ತು
ಸ್ಪರ್ಧಾತ್ಮಕ
ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ನುರಿತ ಅಭ್ಯಾಸ ಪ್ರಾಧ್ಯಾಪಕರಿಂದ ತರಬೇತಿ, ಭೇಟಿ, ಸ್ಥಳ ಭೇಟಿ, ಜಾಗರೂಕತೆ ಕಾರ್ಯಕ್ರಮದಿಂದ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದರಿಂದ ಶೈಕ್ಷಣಿಕ
ಪ್ರಾಧ್ಯಾಪಕರು ನಡೆಸಿದರು. ಜಾಗರೂಕತೆ ಹಿತದೃಷ್ಟಿ
ಹಿತದೃಷ್ಟಿಯಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀ ಮಂಜಯ್ಯ DK ಅವರು ಅನೇಕ ಸಭೆ ಸಮಾರಂಭಗಳಿಗೆ ಮುಖ್ಯ ಅತಿಥಿಯಾಗಿ ಹಾಗೂ 10 ಪ್ರಶಸ್ತಿಗಳು ಬಂದಿದ್ದಾರೆ.
ಹತ್ತಾರು ಹತ್ತಾರು ಪ್ರಶಸ್ತಿಗಳು
ಎಲೆ ಮರೆ ಕಾಯಿಯಂತೆ ಶಿಸ್ತುಬದ್ಧ ಕರ್ತವ್ಯವನ್ನು ನಿರ್ವಹಿಸುವ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇವರ ಮುಂದೆ ಉತ್ತಮ ಕಾರ್ಯ
ಮಾಡಲು.
ಮಾಡಲಿ ಎಂದು ಹಾರೈಸುತ್ತೇನೆ. hassan ಜಿಲ್ಲಾ ಉಪಾಧ್ಯಕ್ಷರು ಎಂ.
ಇದೇ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಅರುಣಾ ಭಾಸ್ಕರ್ ಹಾಗೂ ಅಧ್ಯಾಪಕ ವೃಂದದವರು ಉಪಸ್ಥಿತರಿದ್ದರು. ಅರೆಹಳ್ಳಿ ಗ್ರಾಮಸ್ಥರ ಹಾಗೂ ಭಕ್ತಾದಿಗಳ ಸಹಕಾರದಿಂದ ಅದ್ದೂರಿಯಾಗಿ ಪೂಜಾ ಮಹೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ ಎಂದು ಗ್ರಾಮಸ್ಥ ಗಂಗರಾಜ್ ತಿಳಿಸಿದರು. ಬೇಲೂರು ತಾಲೂಕಿನ ಅರೆಹಳ್ಳಿ ಹೋಬಳಿಯ ಹೊಸಪೇಟೆ ತೊಳಲು ಗ್ರಾಮದಲ್ಲಿ 10ನೇ ವರ್ಷದ ಕೆಂಡದ ಮಾರಮ್ಮ ಹಾಗೂ ಭೂತಪ್ಪ ಸ್ವಾಮಿಯವರ ಜಾತ್ರಾ ಮಹೋತ್ಸವವನ್ನು ಕುರಿತು ಮಾತನಾಡಿದ ಅವರು, ಈ ಪೂಜಾ ಮಹೋತ್ಸವದ ಪ್ರಾರಂಭ ದಿನ ಗಂಗಾ ಪೂಜೆ, ಗಣಪತಿ ಪೂಜೆ, ಪುಣ್ಯ ಪಂಚಕಳಸ ಸ್ಥಾಪನೆ, ನವಗ್ರಹ ಪೂಜೆ, ಗಣ ನವಗ್ರಹ ಹಾಗೂ ದುರ್ಗಾ ಹೋಮ, ಪೂರ್ಣಾಹುತಿ ಬಳಿಕ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಮಾಡಲಾಯಿತು. ವಾದ್ಯಗೋಷ್ಠಿಯೊಂದಿಗೆ ಅಮ್ಮನವರನ್ನ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಗ್ರಾಮದ ನೂರಾರು ಕುಟುಂಬಗಳ ಆರ್ಥಿಕ ಸಹಕಾರದಿಂದ ಜಾತ್ರಾ ಮಹೋತ್ಸವವನ್ನು ಸಡಗರದಿಂದ ಆಚರಿಸಲು ಸಾಧ್ಯವಾಗಿದೆ ಎಂದರು.
ವರ್ಷಗಳ ಕಾಲ ನಾವು ಜಾತ್ರೆಯನ್ನ ನಡೆಸ್ಕೊಂತ ಬಂದಿದ್ದೀವಿ. ತುಂಬಾ ಅದ್ದೂರಿಯಿಂದ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತೀವಿ. ಅನ್ನ ಸಂತರ್ಪಣೆ ಇರುತ್ತೆ, ಅಮ್ಮನವರಿಗೆ ಅಭಿಷೇಕ, ಮೆರವಣಿಗೆ, ಊರಿನ ಪ್ರಮುಖ ಮೆರವಣಿಗೆ ಇರುತ್ತೆ. ಆಮೇಲೆ ಎಲ್ಲ ಯುವಕ ಸೇರಿ ಯುವಕರು, ಗ್ರಾಮದ ಹಿರಿಯ ಮುಖಂಡರುಗಳು ಎಲ್ಲರ ಸಮ್ಮುಖದಲ್ಲೂ ಕೂಡ ನಾವು ಪ್ರತಿ ವರ್ಷನೂ ಕೂಡ ತಾಯಿ ಅಮ್ಮನವರನ್ನ ಜಾತ್ರಾ ಕಾರ್ಯಕ್ರಮ ಅದ್ದೂರಿಯಿಂದ ನಡೆಸ್ತೀವಿ. ಈ ವರ್ಷನೂ ಕೂಡ ಅದೇ ರೀತಿ ನಾವು ಅದ್ದೂರಿಯಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದೀವಿ. ಹೊರಗಡೆಯಿಂದನೂ ಕೂಡ ಭಕ್ತಾದಿಗಳು ಜಾಸ್ತಿ ಬರ್ತಾರೆ. ಯುವಕರು ಮತ್ತು ಗ್ರಾಮಸ್ಥರೆಲ್ಲ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾರೆ. ಹೊರಗಡೆ ಗ್ರಾಮಸ್ಥರು ಎಲ್ಲರೂ ಕೂಡ ಹೊರಗಡೆಯಿಂದನೂ ಕೂಡ ಹೆಚ್ಚಿನ ಅಕ್ಕಪಕ್ಕದ ಗ್ರಾಮಸ್ಥರು ಈ ದೇವಿಯ ಪಾತ್ರ ಆಗ್ತಾರೆ. ದೇವಿಯ ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ಎಷ್ಟೋ ಜನ ಏನು ಇಲ್ಲದೆ ಇದ್ದರು, ಬಡವರಿದ್ರು. ಕೆಲವೊಂದ್ ಜನ ಇಲ್ಲಿ ಮೂಲತಃ ಮೈಸೂರಿನವರು, ಮೈಸೂರು ವೆಂಕಟೇಶ್ ಅಂತಿದ್ದಾರೆ. ಅವರು ತುಂಬಾ ಕಡು ಬಡವರು. ಅವರು ಈ ದೇವಸ್ಥಾನದಲ್ಲಿ ಒಂದು ಮದುವೆ ವಿವಾಹ ಆದ್ರೆ, ಈ ದೇವಸ್ಥಾನದಲ್ಲಿ ವಿವಾಹ ಆದ್ರು. ಅವಾಗ
ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀ ಮಾರಮ್ಮ ದೇವಿ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೆರೆಯಲ್ಲಿ ಈಜಾಡಲು ಹೋದ ನಾಲ್ವರು ಬಾಲಕರು ನೀರು ಪಾಲಾದ ಘಟನೆ ಆಲೂರು ತಾಲೂಕಿನ ತಿಮ್ಮನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದು, ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ. ವಿಜ್ಞಾನ ಕ್ಷೇತ್ರದಲ್ಲಿ ನಮ್ಮ ಭಾರತವು ಸಾಧನೆ ಮಾಡುತ್ತಿದ್ದು, ವಿದ್ಯಾರ್ಥಿಗಳು ಎಲ್ಲವನ್ನ ಅರಿತುಕೊಂಡು ಒಳ್ಳೆಯ ಭವಿಷ್ಯ ರೂಪಿಸಿಕೊಳ್ಳುವಂತೆ ಅಶೋಕ್ ಹಾರ್ನಹಳ್ಳಿ ಕರೆ. ಕಳೆದ 2-3 ವರ್ಷಗಳಿಂದ ಹೊಳೆನರಸೀಪುರ ತಾಲೂಕಿನಲ್ಲಿ ಯಾವುದೇ ರೀತಿಯ ಮಲೇರಿಯಾ ರೋಗವು ಕಂಡುಬಂದಿಲ್ಲ. ದೊಡ್ಡಕುಂಚೇವು ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಭುವನೇಶ್ ಮಾಹಿತಿ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.